ನಮಸ್ಕಾರ. ಬಿಟ್ ಕಾಯಿನ್ ಮತ್ತು ಇನ್ಫ್ಲೇಷನ್. ಈ ಒಂದು ಇನ್ಫ್ಲೇಷನ್ ಇಂಗ್ಲಿಷ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ನನಗನ್ಸುತ್ತೆ. ಬಟ್ ಕನ್ನಡದಲ್ಲಿ ನಾವು ಬಳಕೆ ಮಾಡುವಂತ ಪದ ಏನಿದೆಯಲ್ಲ, ಹಣದುಬ್ಬರ, ಇದನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಬೋದು. ಈಗ ಫಾರ್ ಎಕ್ಸಾಂಪಲ್, ಯಾರಾದ್ರೂ ಹೊಟ್ಟೆ ಉಬ್ಬರ ಅಂತಂದಾಗ ಹೊಟ್ಟೆ ಬ್ಲೋಟಿಂಗ್ ಆಗಿದೆ, ಹೊಟ್ಟೆ ಊದ್ಕೊಂಡಿದೆ, ಹೊಟ್ಟೆ ಉಬ್ಬರ ಆಗಿದೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಹಣದುಬ್ಬರ ಅಂತಂದ್ರೆ ಹಣ ಬ್ಲೋಟಿಂಗ್ ಆಗಿದೆ, ಹಣದ ಸಪ್ಲೈ ಜಾಸ್ತಿ ಆಗಿದೆ, ಹಣ ಉಬ್ಬರ ಆಗಿದೆ ಅಂತೇಳಿ ಆ, ಒಂದು ಮೀನಿಂಗ್ ಬರುತ್ತೆ. ಬಟ್ ಹಣದುಬ್ಬರದಲ್ಲಿ ಎರಡು ಟೈಪ್ಸ್ ಆಫ್ ಒಂದು ಕೆಟಗರಿ ಇದೆ. ಮೊದಲನೇದು ಡಿಮ್ಯಾಂಡ್ ಡ್ರಿವನ್ ಇನ್ಫ್ಲೇಷನ್ ಅಂತ ಹೇಳಿ, ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲಾ ವರ್ಗದ ಜನರಿಗೆ ಒಂದೇ ಅಗತ್ಯ ವಸ್ತು ಅಥವಾ ಒಂದೇ ಅಗತ್ಯ ಸೇವೆ ಬೇಕಾಗಿರುತ್ತೆ. ಹಾಗಾಗಿ ಆ ಒಂದು ಪರ್ಟಿಕ್ಯುಲರ್ ಒಂದು ಗೂಡ್ಸ್ ಅಂಡ್ ಸರ್ವಿಸಸ್ ಏನಿರುತ್ತೆ ಅದರ ಬೆಲೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. This is completely fine. But ಎರಡನೇ ಟೈಪ್ ಆಫ್ ಇನ್ಫ್ಲೇಷನ್ ಏನಂದ್ರೆ ಮಾನಿಟರಿ ಇನ್ಫ್ಲೇಷನ್. ಅಂದ್ರೆ ಆ, ಸಮಾಜದಲ್ಲಿ ಎಷ್ಟು ಅಗತ್ಯ ವಸ್ತುಗಳು ಅಥವಾ ಸೇವೆಗಳ ಪ್ರಮಾಣ, ಕ್ವಾಂಟಿಟಿ ಜಾಸ್ತಿ ಆಗ್ತಿದೆಯೋ ಅದಕ್ಕಿಂತ ಜಾಸ್ತಿ ಆಗಿ ಈ ಒಂದು ಸಮಾಜ ಹಣವನ್ನ ಪ್ರಿಂಟ್ ಮಾಡಿ ಮಾರ್ಕೆಟಿಗೆ ಕಳಿಸಿದಾಗ ಏನಾಗುತ್ತೆ ಅಂತಂದ್ರೆ, ಅತಿ ಹೆಚ್ಚು ಹಣ ಕಡಿಮೆ ಕ್ವಾಂಟಿಟಿ ಇರ್ತಕ್ಕಂಥ ಅಥವಾ ನಿಧಾನವಾಗಿ ಬೆಳೀತಾ ಇರ್ತಕ್ಕಂಥ ಗೂಡ್ಸ್ ಅಂಡ್ ಸರ್ವಿಸಸ್ನ ಚೇಸ್ ಮಾಡಕ್ ಶುರುವಾಗುತ್ತೆ. ಅವಾಗ ಈ ಒಂದು ಅಗತ್ಯ ವಸ್ತು ಅಥವಾ ಸೇವೆ ಏನಿದೆ ಅದರ ಬೆಲೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ಹಣದುಬ್ಬರಕ್ಕೆ ಸೊಲ್ಯೂಷನ್ ಏನು ಅಂತ ನೋಡೋದಾದ್ರೆ, ಒಂದು ಆ, ನಾವು ಬಳಕೆ ಮಾಡ್ತಿರ್ತಕ್ಕಂಥ ಕ್ವಾಲಿಟಿ ಗೂಡ್ಸ್ ಅಂಡ್ ಸರ್ವಿಸಸ್ ಏನಿದೆಯಲ್ಲ, ಹಣ ಎಷ್ಟು ಪ್ರಿಂಟ್ ಆಗುತ್ತೋ ಅದಕ್ಕಿಂತ ಜಾಸ್ತಿ ಈ ಒಂದು ಕ್ವಾಂಟಿಟಿನ ಜಾಸ್ತಿ ಮಾಡಬೇಕಾಗುತ್ತೆ. ಬಟ್ ಅಟ್ ಒನ್ ಪಾಯಿಂಟ್ ಈ ಒಂದು ಮನಿ ಪ್ರಿಂಟಿಂಗ್ ಮೆಷಿನ್ ಏನಿದೆಯಲ್ಲ ಅದಕ್ಕಿಂತ ಜಾಸ್ತಿ ಜೋರಾಗಿ ಓಡೋದಕ್ಕೆ ಇಡೀ ಪ್ರಪಂಚದಲ್ಲಿ ಯಾರಿಗಿಂದನೂ ಕೂಡ ಸಾಧ್ಯನೇ ಇಲ್ಲ. ಹಾಗಾಗಿ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನಂತಂದ್ರೆ, ಆ ಈ ಹಣನ ಪ್ರಿಂಟ್ ಮಾಡಕ್ ಆಗದಲೇ ಇರ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾವು ಹೋಗ್ಬೇಕಾಗತ್ತೆ. ಸಾವಿರಾರು ವರ್ಷಗಳಿಂದ ಮನುಷ್ಯ ಬಳಕೆ ಮಾಡ್ತಿರ್ತಕ್ಕಂಥ ಚಿನ್ನ ಏನಿದೆಯಲ್ಲ, ಚಿನ್ನನ ಯಾರಿಂದನೂ ಕೂಡ ಪ್ರಿಂಟ್ ಮಾಡಕ್ ಸಾಧ್ಯ ಇಲ್ಲ. ಬಟ್ ಈ ಒಂದು ಪೇಪರ್ ಕರೆನ್ಸಿ ನಾವೇನ್ ಬಳಕೆ ಮಾಡ್ತಿದ್ವಿ, ಫಿಯೇಟ್, ಇದನ್ನ ಆರಾಮವಾಗಿ ಪ್ರಿಂಟ್ ಮಾಡ್ಬೋದು. ಈ ಒಂದು ವ್ಯವಸ್ಥೆ ಅದನ್ನ ಪ್ರಿಂಟ್ ಮಾಡ್ತಾ ಇದೆ. ಹಾಗಾಗಿ ನಾವು ಈ ಒಂದು ಹಣದುಬ್ಬರದಿಂದ ನಮ್ಮನ್ನ ನಾವು ಕಾಪಾಡ್ಕೊಳ್ಬೇಕು ಅಥವಾ ಸಮಾಜವನ್ನ ಕಾಪಾಡ್ಕೊಬೇಕು ಅಂತಂದ್ರೆ ನಾವು ಒಂದು ಬಲಿಷ್ಠವಾದಂತ ಒಂದು ಹಾರ್ಡ್ ಮನಿನ ಬಳಕೆ ಮಾಡಬೇಕಾಗತ್ತೆ. ಆ ಒಂದು ಹಾರ್ಡ್ ಮನಿನೇ ಬಿಟ್ಕಾಯಿನ್. ಯಾರಿಂದನೂ ಪ್ರಿಂಟ್ ಮಾಡಕ್ ಆಗದಲೇ ಇರ್ತಕ್ಕಂತಹ, ಯಾರಿಂದನೂ ಇನ್ಫ್ಲೇಟ್ ಅಂದ್ರೆ ಅದರ ಸಪ್ಲೈಯನ್ನ ಮಾರ್ಕೆಟಲ್ಲಿ ಜಾಸ್ತಿ ಮಾಡಕ್ ಆಗದಲೇ ಇರ್ತಕ್ಕಂಥ ಹಣ ಬಿಟ್ಕಾಯಿನ್. Thank you.